ನಮಸ್ಕಾರ, Zoomin Tv ಗೆ ಸ್ವಾಗತ. ನಾನು ಪ್ರಜ್ಞಾ ಓಡಿಲ್ನಾಳ. ನಮ್ಮ ಝೂಮಲ್ಲಿ ಇವತ್ತೊಂದು ಸ್ಪೆಷಲ್ ಆಗಿರೋ ಎಪಿಸೋಡ್ ಕವರ್ ಮಾಡ್ತಾ ಇದ್ದೀವಿ. ಏನ್ ಗೊತ್ತಾ, ಸಾಕಷ್ಟು ಹೆಣ್ಮಕ್ಳಿಗೆ ನೇಲ್ ಅಂದ್ರೆ ಕ್ರೇಜ್. ನೇಲ್ ಪಾಲಿಶ್ ಹಚ್ಚೋದೆಲ್ಲ ಇವಾಗ ಸಾಮಾನ್ಯ ಅಂತ ಆಗೋಯ್ತು. ಸಾಕಷ್ಟು ಟೈಮ್ಗಳ ಕಾಲ ನನ್ನ ಕೈಯಲ್ಲಿ ನೇಲ್ ಪಾಲಿಶ್ ತುಂಬಾನೇ ಚೆನ್ನಾಗಿ ಹೊಳಿತಾ ಇರಬೇಕು ಅಂತ ಆಸೆ ಎಲ್ಲ ಹೆಣ್ಮಕ್ಳಿಗಿರುತ್ತೆ. ಆ ಥರ ಇಷ್ಟ ಇರುವಂತಹ ಹೆಣ್ಮಕ್ಳಿಗೋಸ್ಕರ ಈ ಎಪಿಸೋಡನ್ನು ನಾವಿವತ್ತು ಮಾಡ್ತಾ ಇದ್ದೇವೆ. ನೇಲ್ ಪಾಲಿಶನ್ನು ಹಾಕೋದು ಹೇಗೆ, ಅದನ್ನು ರಿಮೂವ್ ಮಾಡುವಂಥ ಪ್ರೊಸೀಜರ್ಸ್ಗಳೇನು, ಆದಮೇಲೆ nailart ಮಾಡೋದು ಹೇಗೆ, ಆ ಶೈನಿಂಗ್ ಆಗಿರುವಂತಹ ನೇಲ್ ಹೇಗೆ ಸಿಗುತ್ತೆ, ಇವೆಲ್ಲವುಗಳನ್ನು ನೀವು ಇವತ್ತಿನ ನನ್ನ ಎಪಿಸೋಡಲ್ಲಿ ನೋಡ್ತೀರಾ. ಹೆಣ್ಮಕ್ಳ ಹಾರ್ಟ್ ಫೇವ್ರೇಟ್ ಆಗಿರ್ಲಿಕ್ಕಿದೆ ಈ ನಮ್ಮ ಎಪಿಸೋಡ್. ಸೊ ತಪ್ಪದೆ ನೀವು ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಸೊ ನಾನು ಹೇಳ್ದೆ ಹೆಣ್ಮಕ್ಳಿಗೋಸ್ಕರ ಈ ಎಪಿಸೋಡು ಕಂಪ್ಲೀಟ್ ಆಗಿರುತ್ತೆ ಅಂತ. ಪರ್ಲ್ nailart ಇಷ್ಟು ಟೈಮ್ ನಾನು ಅಂದ್ಕೊಳ್ತಾ ಇದ್ದೆ, ಅಯ್ಯೋ nailart ಎಲ್ಲಿ ಮಾಡಿಸೋದು, ಮಂಗಳೂರಿಗೆ ಹೋಗ್ಬೇಕಾ ಅಥವಾ ಎಲ್ಲಿಗೆ ಹೋಗಬೇಕು, ಪ್ರೊಫೆಷ್ನಲ್ ಎಲ್ಲಿ ಸಿಗ್ತಾರೆ ಅಂತ. ನನಗೀಗ ಗ್ರಾಮೀಣ ಮಟ್ಟದಲ್ಲಿ ಕೂಡ ನಮ್ಮ ಪುತ್ತೂರಲ್ಲಿ ಈ ಥರದೊಂದು ವ್ಯವಸ್ಥೆ ಆಗಿದೆ ಅಂದರೆ ಬಹಳ ಖುಷಿ ಆಗ್ತಾ ಇದೆ. ನಾನು ಪರ್ಲ್ ನೇಲ್ ಆರ್ಟಿಗೆ ಬಂದಿದ್ದೇನೆ, ಮ್ಯಾಮನ್ನು ಮೀಟ್ ಆಗಿದ್ದೇನೆ. ಮ್ಯಾಮ್, ನನ್ನ ಜೊತೆ ಸಾಕಷ್ಟು ಹೆಣ್ಮಕ್ಳಿಗೂ ಇದು ಇವತ್ತು ಹೆಲ್ಪ್ ಆಗುತ್ತೆ. ಸೊ ಫಸ್ಟ್ ಥಿಂಗ್ ಏನು ಅಂದರೆ, ಇವತ್ತು ಖಾಲಿ ಕೈಯಲ್ಲೇ ಬಂದಿದ್ದೇನೆ. ಪ್ಲ್ಯಾನ್ ಇತ್ತಲ್ವಾ, ಹೇಗೂ ಈವೆಂಟಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು ನನಗೆ. ಹಾಗಾಗಿ ಈಗ ನೀವು ನನಗೆ ಏನು ಮಾಡ್ತೀರಾ ಈ ಕೈಗೆ ಅಂತ, nailart ಮಾಡ್ತೀರಾ? ಫಸ್ಟ್ ನೈಲ್ ಪಾಲಿಶ್ ಹಾಕಿ ಅದನ್ನು ಹೇಗೆ ರಿಮೂವ್ ಮಾಡೋದಂತ ತೋರಿಸ್ಕೋತೀರಾ?
ಮಾಡೋದು ತೋರಿಸ್.
Okay ma'am, okay.
ಈಗ ನೀವು ನಾರ್ಮಲ್ ಆಗಿ ನೇಲ್ ಪಾಲಿಶ್ ಹಾಕ್ಕೊಂಡು ಬಂದಿರ್ತೀರಾ.
ಹ್ಮ್
ಈಗ ನಾರ್ಮಲ್ ಆಗಿ ನೇಲ್ ಪಾಲಿಶಸ್ ಇರ್ತದೆ.
ಹ್ಮ್
ಈಗ ಎಲ್ಲರೂ ಬಂದು ನೇಲ್ ಆರ್ಟೇ ಮಾಡಿಸಿರಕ್ಕಿಲ್ಲ.
ಹ್ಮ್
ಸೊ ನಾವು ನಾರ್ಮಲ್ ನೇಲ್ ಪಾಲಿಶಿಂದ ತೆಗೆದು ನೇಲ್ ಆರ್ಟಿಗೆ ಹೇಗೆ ಮಾಡೋದು ಅಂತ ಪ್ರೊಸೀಜರ್ಸ್ನ ನಾನು ತೋರಿಸ್ತೀನಿ ಈಗ.
ಓಕೆ.
ಇದು ನಮ್ಮ ನಾರ್ಮಲ್ ಕಾಟನ್ ಪ್ಯಾಡ್ ಆ ಥರದ ಪ್ಯಾಡ್ಸ್ ಅಲ್ಲ ಇದು.
ಓಕೆ.
ಇದು ನಮ್ಮ ನೇಲ್ ಆರ್ಟಿಗೆ ಅಂತಲೇ ಬರೋದು ಟಿಶ್ಯೂಸ್ ಇದು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಬಂದು ಪೇಪರ್ ಟಿಶ್ಯೂಸ್ ಅಂತ ಹೇಳ್ತಾರೆ.
ಹ್ಮ್
ಸೊ ನಾವು ನಾರ್ಮಲ್ ಕಾಟನ್ ಟಿಶ್ಯೂ ಯೂಸ್ ಮಾಡಿದ್ರೆ ನಿಮ್ಮ ನೇಲ್ ಪಾಲಿಶಿಗೆ ಅಂಟು ಹೋಗ್ತದೆ ನಾವು ಪ್ರೊಸೀಜರ್ ಮಾಡಬೇಕಾದ್ರೆ.
ಹ್ಮ್ ಓಕೆ. ಹಾ.
ಮತ್ತು ಇದು ನಮ್ಮ ನಾರ್ಮಲ್ ನೇಲ್ ಪಾಲಿಶ್ ಥರ ಒಣಗೋದು ಇಲ್ಲ.
ಹ್ಮ್
ಸೊ ಇದನ್ನ ಬಂದು ನಿಮಗೆ ಯು ವಿ ಲೈಟ್ ಇಲ್ಲದೆ ಒಣಗ್ಸೋಕ್ಕಾಗಕ್ಕಿಲ್ಲ. ನಮ್ಮ ನಾರ್ಮಲ್ ನೇಲ್ ಪಾಲಿಶ್ ಹಾಗೆ ನಾವು ಯೂಸ್ ಮಾಡ್ಕೊಂಡು ಹೋಗ್ಬೋದು.
ಹ್ಮ್
ಸೊ ಈ ನೇಲ್ ಪಾಲಿಶ್ ಬಂದು ನಿಮಗೆ ಪ್ರೊಸೀಜರ್ ಆಗದೆ ನೇಲ್ ಪಾಲಿಶ್ ಹಾಕಿದ್ರು ಅದು ಅದಕ್ಕೆ ಅದು ಲಾಂಗ್ ಲಾಸ್ಟಿಂಗ್ ಇರೋಕ್ಕಿಲ್ಲ.
ಈಗ ನನ್ನ ಕೈಗೆ ನೀವು ಯಾವ nailart ಮಾಡ್ತಾ ಇದ್ದೀರಾ?
ನಿಮಗೆ ಇದರಲ್ಲಿ ಸುಮಾರು ಡಿಸೈನ್ಸ್ ಇದೆ ಮ್ಯಾಮ್ ಈಗ ನಮ್ಮ ಹತ್ರ.
ಹಾ. ಹ್ಮ್
ಸೊ ನೀವು ಯಾವ ಡಿಸೈನ್ ಸೆಲೆಕ್ಟ್ ಮಾಡ್ತೀರಾ ಅದ್ರ ಮೇಲೆ ನಾ ಡಿಸೈನ್ಸ್ದು ಹೆಸರುಗಳು ಸಹ ಇದೆ ಅದರಲ್ಲಿ.
ಹ್ಮ್
ಸೊ ನಿಮಗೆ ಅದರಲ್ಲಿ ಇಲ್ಲಿ ನಮ್ಮ ನೇಲ್ಸ್ ಇದಿದೆ ಡೆಮೋದು.
ಓಕೆ.
ಇದರಲ್ಲಿ ನೇಲ್ ನಿಮಗೆ ಇಷ್ಟು ಡಿಸೈನ್ಸ್ ಇದೆ.
ಹ್ಮ್
ಸೊ ನಿಮಗೆ ಯಾವ ಡಿಸೈನ್ ಇಷ್ಟ ಆಗ್ತದೆ ಅದರಲ್ಲಿ ನಿಮಗೆ ಯಾವುದಾದ್ರೂ ಕಸ್ಟಮೈಸ್ ನೀವು ಮೊಬೈಲಲ್ಲಿ ತಂದು ನಮಗೆ ಇದೇ ಥರ ಡಿಸೈನ್ ಬೇಕು ಅಂತ ಹೇಳಿದ್ರೆ ಸೊ ಅದನ್ನೂ ನಾವು ಕಸ್ಟಮೈಸ್ ಮಾಡಿ ಕೊಡ್ತೀವಿ.
ಹ್ಮ್ ನನಗೆ nailart ಬಹಳ ಸುಂದರವಾಗಿ ಮಾಡಿರುವಂಥದ್ದು, ಮಾಡ್ತಾ ಇದ್ದಂಥದ್ದು ನಮ್ಮ ರಶ್ಮಿ ಮೇಡಮ್, ಇದರ ಪ್ರೊಪ್ರಿಯೇಟರ್ ಕೂಡ ಹೌದು. ಮ್ಯಾಮ್, ನೀವು ಹೇಗೆ ಕಲ್ತ್ರಿ, ಎಲ್ಲಿ ಕಲ್ತ್ರಿ ಈ ಕೋರ್ಸನ್ನು?
ನಾನು ಬಂದು ಮ್ಯಾಂಗ್ಳೂರಲ್ಲಿ ಕಲ್ತಿದ್ದು.
ಹ್ಮ್
ನಾನು ಮೇಯ್ನ್ ಕಲಿಯೋಕ್ಕೆ ಕಾರಣ ನನ್ನ ಮಗಳು.
ಹ್ಮ್
ಅವಳಿಗೆ ನೇಲ್ಸ್ ನೇಲ್ ಪಾಲಿಶ್ ಹಾಕೋದು ಅಂತ ತುಂಬ ಇಷ್ಟ.
ಹ್ಮ್
ಮತ್ತು ಈಗ ಟ್ರೆಂಡಲ್ಲಿರೋದು nailart ಅಂತ ನನಗೆ ಸಹ ಗೊತ್ತಾಗಿತ್ತು. ಸೊ ನಮ್ಮ ಪುತ್ತೂರಲ್ಲಿ ಎಲ್ಲಿ ಸಹ nailart ಇಲ್ಲ, ನೇಲ್ ಸ್ಟುಡಿಯೋಸ್ ಇಲ್ಲ. ಸೊ ಪುತ್ತೂರಿಗೆ ಒಂದು ಹೊಸ ಕಾನ್ಸೆಪ್ಟು ಬಂದಂಗೆ ಆಯಿತು, ನನ್ನ ಪ್ಯಾಷನ್ನ ಅಚೀವ್ ಮಾಡ್ದಂಗೂ ಆಯಿತು ಅಂತ ನಾನು ನೇಲ್ ಆರ್ಟ್ ಸ್ಟುಡಿಯೋನ ಓಪನ್ ಮಾಡಿದ್ದು ಪುತ್ತೂರು.
ಆ್ಯಕ್ಚುಲಿ ವಿಷಯ, ನಾನು nailart ಸ್ಟುಡಿಯೋನ ಹುಡುಕ್ತಾ ಇದ್ದೆ. ನನಗೆ ದೂರದ ಮಂಗಳೂರಲ್ಲೆಲ್ಲ ಬೇಡ ಇತ್ತು. ಹಾಗೆ ಹುಡುಕ್ತಾ ಹುಡುಕ್ತಾ ಟಕ್ ಅಂತ ನಿಮ್ದೊಂದು ನೋಟಿಫಿಕೇಶನ್ ಬಂತು ಮೊಬೈಲಿಗೆ. ಓ, ಇವರು nailart ಕಲ್ತ್ರು ಅಂತ ಹೇಳಿ ನಾನು ಸೀದಾ ಎದ್ಕೊಂಡು ಬಂದೆ. ಹಾಗಾಗಿ ನಿಮ್ಮನ್ನು ಮಾತನಾಡ್ಸೋಕೆ ನನಗೂ ಚಾನ್ಸ್ ಆಯ್ತು ಇವತ್ತು. ಸೊ ನಾನು ಕೇಳೋದೀಗ, nailart ಮಾಡಿಸ್ಬೇಕು ಅಂತ ಸಾಕಷ್ಟು ಹೆಣ್ಮಕ್ಳಿಗೆ ಆಸೆ ಇರುತ್ತೆ, ಇನ್ಕ್ಲೂಡಿಂಗ್ ಮೀ. ತುಂಬ ಕಾಸ್ಟ್ಲಿ ಇರುತ್ತಾ ಅಂತ, ಕಾಸ್ಟ್ಲಿ ಅಂತ ಕೇಳಿದ್ದೀವಿ.
ಅಲ್ಲ, ಕಾಸ್ಟ್ಲಿ ಅಂತ ಬಂದು ನಿಮಗೆ ನೀವು ಯಾವ ಪಾರ್ಲರ್ ಸೆಲೆಕ್ಟ್ ಮಾಡ್ತೀರಾ ಅದ್ರ ಮೇಲೆ. ಮತ್ತು ಏನು ಅಂತೇಳಿದ್ರೆ, ದೊಡ್ಡ ದೊಡ್ಡ ಸ್ಪಾ ಪಾರ್ಲರ್ಗಳಿಗೆ ಹೋದರೆ ಅವರು ಅವರ ಕಾಸ್ಟ್ ಜ ಅವರಿಗೆ ಬಂದು ನೇಲ್ ಸ್ಟುಡಿಯೋ ಅಂತ ಸಪ್ರೇಟ್ ಇರೋಕ್ಕಿಲ್ಲ. ಒಂದು ನೇಲ್ಸ್ ಇದರಿಂದನೇ ಮಾಡಬೇಕು ಅವರು. ಇಲ್ಲದಿದ್ದರೆ ನಾವು ಸಪ್ರೇಟ್ ನೇಲ್ ಸ್ಟುಡಿಯೋಸ್ ಅಂತ ಹೋದರೆ ಅವ್ರದ್ದು ಮೇಯ್ನ್ ಇನ್ಕಮ್ನ ಅದೆಲ್ಲ ನೋಡ್ತಾರೆ. ಮತ್ತು ನಿಮಗೇನು ಅಂತ ಹೇಳಿದ್ರೆ, ನನ್ನ ಹತ್ರ ಬಂದರೆ ನಾನು ಸೇಫ್ಟಿ ಏನಿದೆ ಅದನ್ನ ಹೇಳ್ತೀನಿ. ಅದರಲ್ಲಿ ಏನು ಡೂ ಇದೆ, ಏನು ಡೂ ಬೇಡ ಅದನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಮತ್ತು ಚಾಯ್ಸ್ ನಿಮ್ಮದಾಗಿರ್ತದೆ.
ಹ್ಮ್
ನನಗೆ ಬಂದು ದುಡ್ಡು ಇಂಪಾರ್ಟೆಂಟ್ ಅಂತಲ್ಲ, ನನಗೆ ಕಸ್ಟಮರ್ಸ್ ತುಂಬ ಇಂಪಾರ್ಟೆಂಟ್.
ಹ್ಮ್
ನನಗೆ ಬಂದು ನಮ್ಮ ಊರು ತುಂಬ ಚಿಕ್ಕದು ಆಯಿತಾ, ಹಾಗೆ ನಮ್ಮ ಕಸ್ಟಮರ್ ಇವತ್ತು ಬಂದವರು ನಾಳೆ ನನಗೆ ರಿಪೀಟಾಗಿ ಬರಬೇಕು.
ಹಾ ಹ್ಮ್
ಸೊ ನನಗೆ ನನ್ನ ಹೆಸರು ಹಾಳು ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಸೊ ನಾನು ನಿಮ್ಗೆ ಹೇಳ್ತೀನಿ ಏನಿದೆ ಏನಿಲ್ಲ ಅಂತ. ಸೊ ಚಾಯ್ಸ್ ನಿಮ್ಮದು ಆಗಿರ್ತದೆ.
ಹ್ಮ್ ಆ್ಯಂಡ್ ನೀವು ನನಗೆ ಬ್ಯೂಟಿಫುಲ್ ಆಗಿರುವಂಥ nailart ಮಾಡಿದ್ದೀರಾ. ಏನು ಗೊತ್ತಾ ಸ್ಪೆಷಾಲಿಟಿ? ಇದರಲ್ಲಿ ಹಾರ್ಟ್ ಎಲ್ಲ ಕಾಣುತ್ತೆ. ಆ, ನೀವು ಮಾಡಿರೋದು ನನಗೆ ಕ್ಯಾಟೈ ನೈಲ್ ಆರ್ಟ್ ಅಲ್ಲ?
ಕ್ಯಾಟ್ ಐಸ್ ನೈಲ್ಸ್ ಅಂತ.
ಓಕೆ, ಈಗ ಇದನ್ನ ರಿಮೂವ್ ಮಾಡಬೇಕು ಅಂದರೆ ನಾನೇ ತೆಗಿಬಹುದಾ, ನೀವು ತೆಗಿಬೇಕಾ?
ಇದು ಬಂದು ನಿಮಗೆ ನಮ್ಮ ನಾರ್ಮಲ್ ನೇಲ್ ಪಾಲಿಶ್ ಥರ ನಾವಾಗಿ ತೆಗಿತೀವಿ ರಿಮೋರ್ ತೆಗೆದು ಅಂತ ಆಗಕ್ಕಿಲ್ಲ. ಸೊ ಇದನ್ನ ಬಂದು ತೆಗ್ಸೋಕ್ಕೆ ನಮ್ಮ ಹತ್ರನೇ ಬರಬೇಕಾಗ್ತದೆ. ನೀವಾಗಿ ನಾವು ತೆಗಿತೀವಿ ಅಂತ ಹೋದರೆ ನಿಮ್ಮ ಒರಿಜಿನಲ್ ನೇಲ್ಸ್ ಡ್ಯಾಮೇಜ್ ಆಗ್ತದೆ.
ಹ್ಮ್ ಹ್ಮ್
ಸೊ ಒಂದ್ಸತಿ ನಿಮ್ಮ ಒರಿಜಿನಲ್ ನೇಲ್ ಡ್ಯಾಮೇಜ್ ಆದರೆ ಅದು ನಿಮ್ಮ ಇಡೀ ಫಿಂಗರ್ಸಿಗೆ ಏನಾದರೂ ಪ್ರಾಬ್ಲಮ್ ಕೊಡ್ಬೋದು.
ಓಕೆ ಓಕೆ
ಸೊ ನೀವು ಒರಿಜಿನಲ್ ನೇಲ್ಸ್ ಜೊತೆ ರಿಸ್ಕ್ ತೆಗಿಯೋಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಒಂದ್ಸತಿ ಈಗ ನೀವು nailart ಮಾಡಿಸಿದ್ರೆ ಮಿನಿಮಮ್ ಫಿಫ್ಟೀನ್ ಡೇಸ್ ಟೈಮ್ ಕೊಡಿ ನಿಮ್ಮ ನೇಲ್ಸಿಗೆ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಸಹ ಬ್ರೀದಿಂಗ್ ಟೈಮ್ ಬೇಕು. ಸೊ ನಾವು ಅದ್ರ ಮೇಲೆ ಓವರ್ಲ್ಯಾಪ್ ಮಾಡಿರ್ತೀವಿ, ಯು ವಿ ರೇಸ್ ಹಾಕಿರ್ತೀವಿ, ಅದಕ್ಕೆ ಸಹ ಟೈಮ್ ಬೇಕಾಗ್ತದೆ. ಸೊ ಅದನ್ನ ಟೈಮ್ ಕೊಟ್ಟು ನೆಕ್ಸ್ಟ್ ಪ್ರೊಸೀಜರ್ನ ನೆಕ್ಸ್ಟ್ ಟೈಮ್ ಮಾಡಿಸ್ಕೊಳ್ಳಿ. ಸೊ ನಿಮಗೆ ಅರ್ಜೆಂಟ್ ಇದೆ ಅಂತ ಹೇಳಿದ್ರೆ ಅದನ್ನ ರಿಪೀಟಾಗಿ ಮಾಡಿಸ್ಕೊಂಡು ನಿಮ್ಮ ಒರಿಜಿನಲ್ ನೇಲ್ಸಿಗೆ ಪ್ರಾಬ್ಲಮ್ ಮಾಡ್ಕೊಳಕ್ಕೆ ಹೋಗಬೇಡಿ.
ಈಗ nailart ಅಂತ ಬಂದಾಗ ನಾನೊಂದು ಎರಡು ಮೂರು ಹೆಸರನ್ನ ಕೇಳಿದ್ದೇನೆ. ಹಾಗೆ ಯಾವೆಲ್ಲ ಹೆಸರುಗಳಿದೆ, ಯಾವೆಲ್ಲ ಟೈಪ್ಸ್ ಇದೆ?
ಇದು ನಿಮಗೆ ಒಂದು ಜೆಲ್ ಪಾಲಿಶ್ ಅಂತ ಇದೆ. ಜೆಲ್ ಪಾಲಿಶ್ ಬಂದು ನಿಮ್ಮ ಒರಿಜಿನಲ್ ನೇಲ್ಸಲ್ಲಿ ಮಾಡೋದು. ಸೊ ನಿಮ್ಮ ನೇಲ್ಸ್ ಮಿನಿಮಮ್ ಆದರೂ ಒನ್ ಇಂಚ್ ಮೇಲೆ ಇರಬೇಕು.
ಹ್ಮ್
ಸೊ ನಮಗೆ ಆ ಡಿಸೈನ್ ನೀವು ಯಾವುದಾದ್ರೂ ಕೇಳಿದ್ರೆ ನಮಗೆ ಮಾಡೋಕ್ಕೆ ಅಟ್ಲೀಸ್ಟ್ ಒಂದು ಒನ್ ಇಂಚ್ ಉದ್ದ ಆದರೂ ನಿಮ್ಮ ನೇಲ್ಸ್ ಇರಲೇಬೇಕು ನೀವು ಜೆಲ್ ಪಾಲಿಶ್ ಮಾಡ್ಸೋದಾದ್ರೆ.
ಹ್ಮ್
ಇಲ್ಲ ನನ್ನ ನೇಲ್ಸ್ ತುಂಬ ಚಿಕ್ಕದಿದೆ, ಆದರೂ ನನಗೆ ಎಕ್ಸ್ಟೆನ್ಷನ್, ನನಗೆ ನೇಲ್ಸ್ ಚೆನ್ನಾಗಿ ಕಾಣಬೇಕು ಅಂತ ಹೇಳಿದ್ರೆ ನೀವು ಟೆಂಪ್ರರಿ ಎಕ್ಸ್ಟೆನ್ಷನ್ಗೆ ಹೋಗ್ಬೋದು.
ಹ್ಮ್ ಹ್ಮ್
ಟೆಂಪ್ರರಿ ಎಕ್ಸ್ಟೆನ್ಷನ್ ಏನು ಅಂತ ಹೇಳಿದ್ರೆ ನಿಮಗೊಂದು ಫಿಫ್ಟೀನಿಂದ ಟ್ವೆಂಟಿ ಡೇಸ್ ಗಂಟ ಬರ್ತದೆ. ಸೊ ಫಿಫ್ಟೀನಿಂದ ಟ್ವೆಂಟಿ ಡೇಸ್ ಯಾಕೆ ಅಂತ ಹೇಳಿದ್ರೆ ನಿಮ್ಮ ಒರಿಜಿನಲ್ ನೇಲ್ಸು ಒಳಗಿಂದ ಬೆಳೆಯೋಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ನಿಮ್ಮ ಒರಿಜಿನಲ್ ನೇಲ್ಸ್ ಬೆಳಿಬೇಕಾದ್ರೆ ನಿಮ್ಮ ಕ್ಯೂಟಿಕಲ್ಸಲ್ಲಿ ಮೇಲೆ ನಾವು ಹಾಕಿರೋ ನೇಲ್ಸ್ ಬಂದು ಟೆಂಪ್ರರಿ ನೇಲ್ಸ್ ಅದು ಎದ್ದು ಕಾಣಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ನಾವು ಫಿಫ್ಟೀನಿಂದ ಟ್ವೆಂಟಿ ಡೇಸ್ ನಿಮಗೆ ಮಿನಿಮಮ್ ಕೊಡ್ತೀವಿ. ಫಿಫ್ಟೀನಿಂದ ಟ್ವೆಂಟಿ ಡೇಸ್ ಏನು ಅಂತ ಹೇಳಿದ್ರೆ ನೀವು ನೀರಲ್ಲೆಲ್ಲ ವರ್ಕ್ ಮಾಡ್ಬೋದು.
ಹ್ಮ್ ಹ್ಮ್
ಸೊ ನೀರಲ್ಲಿ ಸೋಕ್ ಮಾಡಬಾರ್ದು ಕೈನ.
ಓಕೆ ಓಕೆ ಓಕೆ
ಸೊ ನೀರಲ್ಲಿ ನಾವು ಯಾವುದೇ ಐಟಮ್ನ ನಮ್ಮ ಕೈನ ಸಹ ನಾವು ತುಂಬ ಹೊತ್ತು ನೀರಲ್ಲಿ ಸೋಕ್ ಮಾಡಿದ್ರೆ ನಮ್ಮ ಕೈಯಲ್ಲಿ ಸಹ ಲೈನ್ಸ್ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ.
ಹ್ಮ್ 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 ಹ್ಮ್
ಸೊ ಈ ಗ್ಯಾಪ್ಗಳೆಲ್ಲಾದರೂ ಒರಿಜಿನಲ್ ನೇಲ್ಸ್ ಬಂದು ನಮ್ಮ ಕ್ಯೂಟಿಕಲಲ್ಲಿ ಗ್ಯಾಪ್ ಆಗಿರ್ತದಲ್ಲ, ಸೊ ಅದ್ರೊಳಗೆಲ್ಲ ನೇಲ್ಸ್ ಒಳಗೆ ನೀರು ಹೋದರೆ ನಿಮಗೆ ಫಂಗಸ್ ಆಗ್ತದೆ. ಸೊ ಫಿಫ್ಟೀನಿಂದ ಟ್ವೆಂಟಿ ಡೇಸ್ ಒಳಗೆ ಟೆಂಪ್ರರಿ ಎಕ್ಸ್ಟೆನ್ಷನ್ನ ತೆಗ್ಸೋದು ಒಳ್ಳೆಯದು.
ನಿಮಗೆ ಜೆಲ್ ಎಕ್ಸ್ಟೆನ್ಷನ್ ಏನು ಅಂತ ಹೇಳಿದ್ರೆ ತ್ರೀ ಟು ಫೋರ್ ವೀಕ್ಸ್ ಬರ್ತದೆ. ಅಂದರೆ ಸೇಮ್ ಪ್ರೊಸೀಜರ್ ತ್ರೀ ಟು ಇದನ್ನ ಅಂದರೆ ನಿಮಗೆ ಅದನ್ನ ತೆಗೆದು ನಾವು ಪುನಃ ಅದ್ರ ಮೇಲೆ ವರ್ಕ್ ಮಾಡಿ ಹಾಕ್ಬೋದು. ಟೆಂಪ್ರರಿ ಎಕ್ಸ್ಟೆನ್ಷನಲ್ಲಿ ಏನು ಅಂತ ಹೇಳಿದ್ರೆ ನಿಮಗೆ ಆ ನೇಲ್ಸ್ನ ತೆಗೆದ ಮೇಲೆ ಪುನಃ ನೇಲ್ಸ್ ಹಾಕೋಕ್ಕಾಗಲ್ಲ. ಎಕ್ಸ್ಟೆನ್ಷನ್ ಜೆಲ್ ಎಕ್ಸ್ಟೆನ್ಷನಲ್ಲಿ ನಿಮಗೇನು ಅಂತ ಹೇಳಿದ್ರೆ ಅದೇ ನೇಲ್ಸ್ನ ನೀವು ತೆಗೆದು ಪುನಃ ರೀಯೂಸ್ ಮಾಡ್ಕೊಳ್ಬೋದು. ಸೊ ಪ್ರೊಸೀಜರ್ ಏನು ಅಂತ ಹೇಳಿದ್ರೆ ಇದು ಎಕ್ ಎಕ್ರೆಲಿಕ್ ನೇಲ್ಸ್ ಈಗ ಬಂದು ತುಂಬ ಟ್ರೆಂಡಲ್ಲಿದೆ. ಎಕ್ರೆಲಿಕ್ ನೇಲ್ಸ್ ಬಂದು ಟ್ರೆಂಡಲ್ಲಿದೆ ಅಂತ ಅದು ಹೆಲ್ತಿಗೆ ಸಹ ತುಂಬ ಹಾಳು. ಸೊ ನಿಮಗೆ ನೀವಾಗಿ ಬಂದು ನಮಗೆ ಅದೇ ಬೇಕು ಅಂತ ಹೇಳಿದ್ರೆ ನಾವು ಮಾಡಿಕೊಡ್ತೀವಿ. ಸೊ ಮಾಡಿಕೊಡೋದ್ರಲ್ಲಿ ಏನು ರಿಸ್ಕ್ ಅಂತ ಹೇಳಿದ್ರೆ ನೀವು ಕಂಟಿನ್ಯೂಸ್ ಅದನ್ನ ಎಕ್ರೆಲಿಕ್ ಮಾಡಿಸ್ತಾ ಇದ್ದರೆ ನಿಮ್ಮ ನೇಲ್ಸು ಡ್ಯಾಮೇಜ್ ಆಗ್ತದೆ. ಅದರಿಂದ ತುಂಬ ಜನ ತುಂಬ ಕಡೆ ಹೇಳೋದು ಕೇಳಿದ್ದೀವಿ, ಎಕ್ರೆಲಿಕ್ಕಿಂದ ಬಂದು ನಿಮಗೆ ಕ್ಯಾನ್ಸರಿಗೆ ಎಫೆಕ್ಟ್ ಆಗ್ತದೆ. ಸೊ ಯಾಕೆ ಅಂತ ಹೇಳಿದ್ರೆ ಎಕ್ರೆಲಿಕ್ಕಿಂದ ಕ್ಯಾನ್ಸರ್ ಎಫೆಕ್ಟ್ ಆಗಲ್ಲ, ಅದರಲ್ಲಿರೋ ಕೆಮಿಕಲ್ಸದು ಸ್ಮೆಲ್ಲಿಂದ ನಮಗೆ ವೀಸಿಂಗ್ ಪ್ರಾಬ್ಲಮ್ ಬರ್ಬೋದು, ಕ್ಯಾನ್ಸರ್ಗೆ ಅಟ್ಯಾಕ್ ಆಗ್ಬೋದು. ಅದು ರೆ ಒಂದು ಸತಿ ಮಾಡಿಸೋದ್ರಿಂದ ನಮಗೆಲ್ಲ ಕ್ಯಾನ್ಸರ್ ಬರ್ತದೆ ಅಂತಲ್ಲ. ಸೊ ರೆಗ್ಯುಲರ್ ಆಗಿ ಅದನ್ನ ಮಾಡಿಸ್ತಾ ಇದ್ರೆ ಯಾವುದೇ ಕೆಮಿಕಲ್ ನಾವು ನಾಲ್ ನಾರ್ಮಲ್ ನೇಲ್ ಪಾಲಿಶ್ ಹಾಕ್ತಾ ಇದ್ರೆ ಸಹ ರೆಗ್ಯುಲರ್ ಹಾಕಿ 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 ಹಾಕ್ಬೇಕಾದ್ರೆ ಯಾವುದಾದ್ರೂ ಒಂದು ಸ್ಕಿನ್ ಪ್ರಾಬ್ಲಮ್ ಬಂದೇ ಬರ್ತದೆ. ಸೊ ಆ ಥರ ಅದರದ್ದು ಪ್ರೊಸೀಜರ್. ಇನ್ನೊಂದು ಅಂತ ಹೇಳಿದ್ರೆ ಪಾಲಿಜೆಲ್. ನಿಮಗೆ ಪಾಲಿಜೆಲ್ ಅಂತ ಹೇಳಿದ್ರೆ ಫಿಫ್ಟೀನ್ ಡೇಸ್ ಬರ್ತದೆ, ten to fifteen days. So ಅದು ಬಂದು ನಿಮಗೆ ಇದೆಲ್ಲ ಯಾವುದು ಬೇಡ, ನನಗೆ ಡ್ರಿಲ್ ಮಾಡೋದ್ರಲ್ಲಿ ನೋವಾಗ್ತದೆ, ಗಮ್ ಅನ್ಸೋದು ನೋವಾಗ್ತದೆ ಅಂತ ಹೇಳಿದ್ರೆ ನೀವು ಬೆಸ್ಟ್ ಪಾಲಿಜೆಲ್ಲಿಗೆ ಹೋಗೋದು. ಪಾಲಿಜೆಲ್ ಏನು ಅಂತ ಹೇಳಿದ್ರೆ ನಮಗೆ ಜೆಲ್ ಫಾರ್ಮಲ್ಲಿ ಇರ್ತದೆ. ಸೊ ಅದನ್ನ ನಮ್ಮ ನೇಲ್ಗೆ ಎಷ್ಟು ಎಕ್ಸ್ಟೆನ್ಷನ್ ಉದ್ದ ಬೇಕು ನಾವು ಅದನ್ನ ಅದರಲ್ಲಿ ಹಾಕಿ ಕೊಡ್ತೀವಿ. ಸೊ ಪಾಲಿಜೆಲ್ಲಲ್ಲಿ ಬಂದು ನಿಮಗೆ ಪುನಃ ಎಕ್ಸ್ಟ್ರಾ ನೇಲ್ಸ್ ಜೆಲ್ ಪಾಲಿಶ್ ಎಲ್ಲ ಹಾಕಬೇಕು ಅಂತ ಇರೋಕ್ಕಿಲ್ಲ. ಸೊ ಅದರಲ್ಲೇ ಬೇಸ್ ಕಲರ್ಸ್ ಇರ್ತದೆ. ಸೊ ನಾರ್ಮಲ್ ಜೆಲ್ ಪಾಲಿಶಲ್ಲಿ ನಿಮ್ಗೆ ಅದನ್ನ ಮಾಡಿ ಮುಗಿಸ್ಬೋದು.
ಓಕೆ, ಹೀಗೆ ಒಂದೊಂದು ಒಕೇಶನ್ಗೆ ತಕ್ಕಂತೆ ನಾವು ನೈಲ್ ಆರ್ಟ್ನ ಮಾಡ್ಕೋಬಹುದಲ್ವಾ? ಈಗ ಅಫೋರ್ಡೇಬಲ್ ರೇಟಲ್ಲಿ ನೈಲ್ ಆರ್ಟ್ ಸಿಗ್ತಾ ಇದೆ. ಆ್ಯಂಡ್ ನಿಮಗೆ ಯಾವ ಕಲರ್ ಸೆಟ್ ಆಗುತ್ತೆ ಅಥವಾ ನಿಮ್ಮದೇ ಏನಾದರೂ ಕಲರ್ ಚೂಸ್ ಇದೆಯಾ, ಇವೆಲ್ಲವನ್ನು ನಮಗೆ ರಶ್ಮಿ ಮೇಡಮ್ ಕೂಡ ಸಜೆಸ್ಟ್ ಮಾಡ್ತಾರೆ. ಅವರು ತುಂಬ ಪ್ರೀತಿಯಿಂದ ಮಾಡ್ತಾರೆ. ಇಲ್ಲಿನ ಎನ್ವಿರಾನ್ಮೆಂಟ್ ಕೂಡ ಅಷ್ಟೇ ಹೆಲ್ದಿ ಆಗಿದೆ. ನಾವು ಇಲ್ಲಿ ಬಂದು ಚೆನ್ನಾಗಿ ನಮ್ಮ ಒಂದು ಎರಡು ಗಂಟೆಯ ಕಾಲಾವಕಾಶವನ್ನು ಆರಾಮದಲ್ಲಿ ಕಳಿಬೋದು. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ಇವತ್ತು. ಇವ್ರ ಮಗಳು ಕೂಡ ಇದ್ರು ಇಲ್ಲಿ. ಹಾಗಾಗಿ ಎಂಜಾಯ್ ಮಾಡ್ತಾ ಮಾಡ್ತಾ ನನ್ನದೊಂದು ಡೆಸ್ಟಿನೇಷನ್, ನನ್ನ ಡ್ರೀಮ್ ಕಮ್ ಟ್ರೂ ಅಂತ ಆಯಿತು ನೈಲ್ ಆರ್ಟ್. ನಾನು ವಿಸಿಟ್ ಮಾಡ್ತೇನೆ, ನನ್ನ ಈವೆಂಟನ್ನು ಮುಗಿಸಿ ಬಂದು ಇದನ್ನು ರಿಮೂವ್ ಮಾಡಿ ಮತ್ತೊಂದು ಡಿಸೈನನ್ನು ಚೂಸ್ ಮಾಡ್ಕೋತೀನಿ. ನಾನಂತೂ ಪಕ್ಕಾ ಆಗಿಬಿಟ್ಟೆ, ಎಲ್ಲಿಗೂ ಹೋಗೋದಿಲ್ಲ. ನೈಲ್ ಆರ್ಟ್ ಬೇಕು ಅಂದರೆ ನಾನು ಇಲ್ಲಿಗೆ ಬರೋದು ಅಂತ. ಸೊ ನೀವು ಯಾಕೆ ತಡ ಮಾಡ್ತೀರಾ, ನೀವು ಕೂಡ ಇಲ್ಲಿಗೆ ಬನ್ನಿ.
ನನಗೆ ಒರಿಜಿನಲ್ ನೇಲಿಗೆ nailart ಮಾಡಿರುವಂಥದ್ದು. ಆದರೆ ನಿಮ್ಮ ನೇಲ್ ಏನಾದರೂ ಶಾರ್ಟ್ ಇದ್ದರೆ ಎಕ್ಸ್ಟೆಂಡ್ ಮಾಡಿ ಕೂಡ nailart ಮಾಡ್ತಾರೆ. ಅಷ್ಟೇ ಅಲ್ಲ, ಟೋ ಎಕ್ಸ್ಟೆನ್ಷನ್ ಕೂಡ ಇಲ್ಲಿದೆ. ಆ್ಯಂಡ್ ಆಲ್ಸೋ ನೀವೇನಾದರೂ ಮೆಹಂದಿ ಹಾಕಬೇಕು ಅಂತ ಅಂದ್ಕೊಳ್ತೀರಾ, ಬ್ರೈಡಲ್ ಮೆಹಂದಿ ಆಗಿರ್ಬೋದು, ಏನೇ ಫಂಕ್ಷನ್ಗೆ ಮೆಹಂದಿ ಬೇಕು ಅಂದರೆ ಕೂಡ ನೀವೀಗ ಇವರನ್ನ ಕಾಂಟ್ಯಾಕ್ಟ್ ಆಗ್ಬೋದು. ಇವರಿಗೆ ಫ್ರೀಯಾಗಿ ನೀವು ಮೆಹಂದಿ ಬೇಕು ಅಂತ ಬುಕ್ ಮಾಡಿಕೊಂಡ್ರೆ ಇವರು ನಿಮ್ಮ ಡೇಟ್ಗೆ ಅನುಗುಣವಾಗಿ ಮೆಹಂದಿ ಹಾಕೋ ಅಂತಹ ಒಂದು ಸರ್ವಿಸನ್ನು ಕೂಡ ಕೊಡ್ತಾರೆ. ಒಟ್ಟಿನಲ್ಲಿ ಬ್ರೈಡಲ್ ಲುಕ್ ಬೇಕಾಗಿರುವಂತಹ ಮೆಹಂದಿ, nailart ಎಲ್ಲ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿ ಇಲ್ಲಿ ಸಿಗುತ್ತೆ. ಎಲ್ಲಿ ಅಂತ ಅನ್ಕೊಳ್ತಾ ಇದ್ದೀರಾ? ಎಕ್ಸಾಕ್ಟ್ಲಿ ನಮ್ಮ ಪುತ್ತೂರಿನ ಹೇಮಂತ್ ಪ್ಲಾಜಾ, ಅಂದ್ರೆ ಬಾಟಾ, ರಿಲಯನ್ಸ್ ಟ್ರೆಂಡ್, ಪಲಾರ ಹೋಟೆಲ್ ಇವುಗಳೆಲ್ಲದಕ್ಕೆ ಆಪೋಸಿಟ್ ಅಲ್ಲಿರುವಂತಹ ಹೇಮಂತ್ ಪ್ಲಾಜಾದಲ್ಲಿದೆ. ಫಸ್ಟ್ ಅಲ್ಲೇ ಸಿಗುತ್ತೆ ನಮಗೆ ಈ ಒಂದು ಪರ್ಲ್ nailart studio.